ಜೆ ಕೆ ಯೋಗಿ ಅವರಿಂದ ಮರಳಿ ತಂಡದ ಮೇಲೆ ಶಬಾಷ್, ಸೂಪರ್ ಟ್ಯಾಕಲ್, ಒಳ್ಳೆ ಕ್ಯಾಚ್ ಮಾಡಿದಾರೆ ನಮ್ಮ ಮರಳಿ ತಂಡದವರು. ಪಾಯಿಂಟ್ ಟು ಮರಳಿ. ಎಲ್ಲಾ ಪ್ರೇಕ್ಷಕರನ್ನು ನಮ್ಮ ಜೆ ಕೆ ಬಾಯ್ಸ್ ಅಂಡ್ ಮರಳಿ ತಂಡದವರು ಒಂಥರ ನಿದ್ದೆಯಿಂದ ಎಬ್ಬಿಸಿದಂಗೆ ಐತಿ ಇದು. ಕಾದು ನೋಡುವ ಯಾರು ಗೆಲ್ತಾರ, ಯಾರು ಯಾರು ಸೋಲ್ತಾರ ಅಂತ. ಈ ಪಂದ್ಯವನ್ನು ರೋಚಕ ಪಂದ್ಯ ಇದು, ಯಾವುದೇ ಅಂಕ ಇಲ್ಲದೆ. ಶಬಾಷ್, ಒಂದೊಂದು ಇದು ನೋಡಿದ್ರು ನಮಗೆ ಗಜಪಡೆ ಹೋದಂಗ ಗೊತ್ತದ ಯಾವ ತರ. ಜೆ ಕೆ ಬಾಯ್ಸ್ ಇರ್ಲಿ ಇರ್ಲಿ, ಮರಳಿ ಪ್ರಯತ್ನ ಮಾಡು. ನಮ್ಮ ಸಂದೀಪ್ ಅವರಿಂದ ಮರಳಿ ಪ್ರಯತ್ನ ಮಾಡು. ಸೋಲು ಗೆಲುವು ಇದ್ದದ್ದೇ, ಏನೂ ಆಗಲ್ಲ. ಮತ್ತೆ ಮರಳಿ ಪಂದ್ಯಕ್ಕೆ ಮತ್ತೆ ಶಬಾಷ್, ಉತ್ತಮವಾದಂತ ರೈಡ್ ಜರ್ಸಿ ನಂಬರ್ ಟೆನ್ ರಿಂದ ಒಂದು ಅಂಕ ಮರಳಿ ತಂಡಕ್ಕೆ. ನಾಲ್ಕು ಅಂಕಗಳ ಮುನ್ನಡೆಯಲ್ಲಿ ಮರಳಿ ತಂಡ. ನಾಲ್ಕು ಅಂಕಗಳ ಮರಳಿ ಮರಳಿ ಉತ್ತಮವಾದ ಕ್ಯಾಚ್ ಮರಳಿ ತಂಡ. ಪಾಯಿಂಟ್ ಟು ಮರಳಿ. ಸೂಪರ್ ಟ್ಯಾಕಲ್ ಆನ್. ಮತ್ತೆ ಮರಳಿ ತಂಡಕ್ಕೆ ಶಬಾಷ್ ಜರ್ಸಿ ನಂಬರ್ ಮೂರು. ಕಾದ್ ನೋಡುವ, ಇವರು ಒಂಥರ ಡೊಮೆಸ್ಟಿಕ್ ಪ್ಲೇಯರ್ ಇದ್ದಂಗೆ ಇವರು. ಇವ್ರು ಯಾವಾಗ ಹೆಂಗ್ ಪಾಯಿಂಟ್ ತರ್ತಾರ ಅಂತ ಗೊತ್ತಾಗಂಗಿಲ್ಲ. ಕಾದ್ ನೋಡಮ್ಮ ಇವ್ರು ಏನ್ ಪಾಯಿಂಟ್ ತರ್ತಾರ, ಏನ್ ಮಾಡ. ಒಳ್ಳೆಯ ಪ್ರಯತ್ನ, ಒಳ್ಳೆಯ ಪ್ರಯತ್ನ ನಮ್ಮ ಯರ್ರಿರಾಜ್ ಅವರಿಂದ. ಯಾವ ರೀತಿ ಅವ್ರು ಪಾಯಿಂಟ್ ತರ್ತಾರ, ಏನ್ ಮಾಡ್ತಾರ ಕಾದ್ ನೋಡ್ಬೇಕಾಗ್ಯದ ನೋಡಿ ಎಲ್ಲರೂ. ಆದ್ರೂ ಸಹ ಪ್ರತಿದಾಳಿ ಅಷ್ಟು ಸರಳವಾಗಿಲ್ಲ. ಅಲ್ಲೇ ಮರಳಿ ತಂಡದಿಂದ ದಾಳಿ. ಜೆರ್ಸಿ ನಂಬರ್ ಏಟ್ ಅಂಕಿ ಎಸ್. ನೋಡೋಣ ಯಾವ ರೀತಿ ದಾಳಿ ನಡೆಸಿ ತಮ್ಮ ಅಂಕಣಕ್ಕ ಯಾವ ರೀತಿ ತಮ್ಮ ದಾಳಿ. ಮತ್ತೆ ಮೂರು ಅಂಕಗಳು ಮರಳಿ ತಂಡಕ್ಕೆ. ನಮ್ಮ ದರ್ಶನ್ ಜೆ ಕೆ ತಂಡದ ಒಂದು ಉತ್ತಮ ದಾಳಿಕೋರ. ಕಾದು ನೋಡುವ ಯಾವ ರೀತಿ ತಮ್ಮ ಪ್ರಯತ್ನವನ್ನು ಸಫಲ ಮಾಡುವಲ್ಲಿ ಯಶಸ್ವಿ ಆಗ್ತಾರಂತ ಕಾದು ನೋಡ್ಬೇಕಾಗ್ಯದ. ಸೊ ಮತ್ತೆ ಮರಳಿ ತಂಡದವರು ತಮ್ಮ ಯಶಸ್ವಿ ಕಾರ್ಯಾಚರಣೆಯಿಂದ ನಮ್ಮ ಜಾಂತಾಪುರ ತಂಡವನ್ನು ಸೂಪರ್ ಟ್ಯಾಕಲ್ ಆನ್ ಮತ್ತೆ ಜಾಂತಾಪುರ ತಂಡಕ್ಕೆ. ನೋಡಮ್ಮ ಯಾವ ರೀತಿ ನಮ್ಮ ಜೀರೋ ಏಟ್.
ತಂಡದ ಜೀರೋ ಏಟ್ ಜೆರ್ಸಿ ನಂಬರ್ ಒನ್ ಹಿಡಿತಾರ ಏನು ಕಾದ್ ನೋಡ್ಬೇಕಾಗ್ಯದ. ಮತ್ತೆ ಅಂಕವನ್ನು ಪಡೆಯುವಲ್ಲಿ ಮರಳಿ ತಂಡದವರು ಯಶಸ್ವಿಯಾಗಿದ್ದಾರೆ. ಮತ್ತೆ ಗಜಪಡೆ, ಗಜಪಡೆ ಸಂದೀಪ್ ಅಂದ್ರೆ ಗಜಪಡೆ. ಇದು ಜೀರೋ ನಂಬರ್ ಜೆರ್ಸಿ ನೋಡಮ್ಮ. ಶಬಾಷ್, ಒಳ್ಳೆ ಅಂಕ. ಅದೇ ಹೇಳಿದ್ವಲ್ಲ ನಾವು ಗಜಪಡೆ ಅಂತೇಳಿ. ಮೊದಲನೆಯಾಗಿ ಮೂರು ಅಂಕಗಳನ್ನ ನಮ್ಮ ಜಾಂತಾಪುರ ಜಾಂತಾಪುರ ತಂಡದವರು. ಈಗ ಮರಳಿ ತಂಡದ ರೈಡರ್ ಇಂದ ಮತ್ತೆ ಪ್ರಯತ್ನ. ಕಾದು ನೋಡುಮ, ಕಾದು ನೋಡುವ ಯಾವ ರೀತಿ. ಜೆರ್ಸಿ ನಂಬರ್ ಟೆನ್ ಅವರಿಂದ ಪ್ರತಿ ದಾಳಿ, ಯಾಕಂದ್ರೆ ಮೂರ್ ಉತ್ತಮ ಟ್ಯಾಕಲ್, ಉತ್ತಮ tackle. Point to J K ground ಛೇ ರೀತಿ ಪ್ರಯತ್ನ ಮಾಡ್ತಾರಂತ ಕಾದು ನೋಡುವ. ಮರಳಿ ತಂಡದ ಜೆರ್ಸಿ ನಂಬರ್ ಹದಿನೇಳರಿಂದ ಹದಿನೇಳು ನಂಬರ್ ಆಟಗಾರನಿಂದ ಉತ್ತಮ ದಾಳಿ ನಮ್ಮ ಜಾಂತಾಪುರ ತಂಡದ ಮೇಲೆ. ಯಾವುದೇ ಅಂಕ ಮತ್ತೆ ಗಜಪಡೆ ಸೂಪರ್ ಟ್ಯಾಕಲ್ ಆನ್ ಇದೆ. ಕಾದು ನೋಡಮ್ಮ ಯಾವ ರೀತಿ ಅಂಕ ಪಡಿತಾರಂತ. ಶಬಾಷ್, ನೋಡುವ. ಅಂಪೈರ್ ನಿರ್ಣಯ ಅಂತಿಮ ನಿರ್ಣಯ, ಯಾರು ಮಾತಾಡಂಗಿಲ್ಲ ಇದ್ರಾಗ. ಜಾಂತಾಪುರ ತಂಡದವರಾಗ್ಲಿ ಮರಳಿ ತಂಡದವರಾಗ್ಲಿ ಯಾರು ಮಾತಾಡಂಗಿಲ್ಲ ತಂಡಕ್ಕೆ, ಯಾರು ಮಾತಾಡಂಗಿಲ್ಲ ಒಳಗ, ಯಾರು ಮಾತಾಡ್ಬಾರ್ದು. ಆಟಗಾರರು ಯಾರು ಮಾತಾಡಿದ್ರು ಒಂದ್ ಅಂಕ ಜಾಸ್ತಿ ಕೊಡ್ತೀವಿ ಅಪೋಸಿಟ್ ಇರೋ ಟೀಮ್ ಟೀಮಿಗೆ. ಯಾರೇ ಮಾತಾಡ್ಲಿ ಅವರು. ಜೆರ್ಸಿ ನಂಬರ್ ಸೆವೆನ್ ಮರಳಿ ತಂಡ, ಜೆರ್ಸಿ ನಂಬರ್ ಸೆವೆಂಟೀನ್ ಉತ್ತಮವಾದ ಕ್ಯಾಚ್. ಮತ್ತೆ ಮತ್ತೆ ನಮ್ಮ ಬ್ಲ್ಯಾಕ್ ಎಲಿಫೆಂಟ್, ಬ್ಲ್ಯಾಕ್ ಎಲಿಫೆಂಟ್ ಅಂತಾನೆ ಅನ್ಬೋದು ನಮ್ಮ ಸಂದೀಪ್ ಅವ್ರನ್ನ, ನಮ್ಮ ಜಾಂತಾಪುರನ ಬ್ಲ್ಯಾಕ್ ಎಲಿಫೆಂಟ್. ನೋಡೋಣ ಮತ್ತೊಂದು ಪಾಯಿಂಟ್ ಜೆ ಕೆ ಬಾಯ್ಸ್, ಒಂದು ಅಂಕ ಜೆ ಕೆ ಬಾಯ್ಸ್ಗೆ. ಜೀರೋ ಏಟ್ ಮರಳಿ ತಂಡದ ಆಟಗಾರ ಉತ್ತಮವಾದ ದಾಳಿ ನಡೆಸ್ತಾ ಇದ್ದಾರೆ ಇವರು. ಇವರಿಂದ ಒಳ್ಳೆ ಎರಡು ಅಂಕಗಳನ್ನ ಮತ್ತೆ ಮರಳಿ ತಂಡದವರು ಪಡೆದ ಇದ್ದಾರೆ. ಮರಳಿ ತಂಡದವರು ಮತ್ತೆ ಎರಡು ಅಂಕಗಳನ್ನ ಪಡೆದರೆ ಮತ್ತೆ ಪಡೆದಿದ್ದಾರೆ. ಕಾದು ನೋಡುವ ಮತ್ತೆ ಯಾರು ಒಂದು ಒಳ್ಳೆ ಬೋನಸ್ ಪಾಯಿಂಟ್ ಮತ್ತೆ ಜಾಂತಾಪುರ ತಂಡಕ್ಕೆ. ಜೆರ್ಸಿ ನಂಬರ್ ಟೆನ್ ಒಳ್ಳೆಯ ಪ್ರಯತ್ನ ಮಾಡಿದ್ರು, ಆದ್ರೂ ಸಹ ಮರಳಿ ಅಂಕದವರು ಶಬಾಷ್ ಶಬಾಷ್. ಮತ್ತೆ ಎರಡು ಅಂಕವನ್ನು ಅಂಕವನ್ನು ನಮ್ಮ ಜೆ ಕೆ ಬಾಯ್ಸ್ ಅವರು ಪಡೆದಿದ್ದಾರೆ. ಇವಾಗ ಮರಳಿ ತಂಡದ ಆಟಗಾರನಿಂದ ಉತ್ತಮ ದಾಳಿ. ಕಾದು ನೋಡ್ಬೇಕಾಗ್ಯದ ಈ ಪಂದ್ಯನ. ಇಷ್ಟೊತ್ತಿನವರೆಗೆ ನೋಡಿದ್ದು ಒಂದ್ ಪಂದ್ಯ, ಇವಾಗ ನೋಡ್ತಾ ಇರೋದು ಇನ್ನೊಂದ್ ಪಂದ್ಯ. ಇದು ಇದೊಂಥರ ರೋಚಕ ಪಂದ್ಯ. Very good catch. Time out by ಜಾoತಾಪುರ ತಂಡದಿಂದ ಮತ್ತೆ ಪ್ರಯತ್ನ ಮಾಡು. ಕಾದು ನೋಡ್ಬೇಕು ಇದನ್ನ, ಯಾವ ರೀತಿ ಈ ಪಂದ್ಯವನ್ನ ಗೆಲ್ಲಿಸ್ತಾರೋ, ಯಾವ ರೀತಿ ಈ ಪ್ರಯತ್ನದಲ್ಲಿ. ಗುಡ್ ಗುಡ್ ಗುಡ್, ಒಳ್ಳೆ ಕ್ಯಾಚ್. ಸ್ವಲ್ಪದ್ರಲ್ಲೇ ಜೆ ಕೆ ಬಾಯ್ಸ್ ತಂಡದವ್ರು ಎಡೀತಾರೆ ಅಂತ ಅನಿಸ್ತಾ ಇದೆ. ಮತ್ತೆ ಹದಿನೆಂಟು ನಮ್ಮಲ್ಲಿ ಸಹ ಒಂದು ಗ್ರಾಮಾಂತರ ಭಾಗದಲ್ಲಿ ಒಂದು ಒಳ್ಳೆ ಉತ್ತಮ ಆಟಗಾರರಿದ್ದಾರೆ ಅಂತ ಹೇಳಿ ನಮ್ಮ ಗ್ರಾಮೀಣ ಪ್ರತಿಭೆಗಳು ನಿರೂಪಿಸ್ತಾ ಇದ್ದಾರೆ. ಕಾದು ನೋಡ್ಬೇಕಾಗ್ಯದ. ಹದಿನೇಳು ಜೆರ್ಸಿ ನಂಬರ್ ಆಟಗಾರ, ಮರಳಿ ತಂಡದ ಆಟಗಾರ ಯಾವ ರೀತಿ ಪ್ರಯತ್ನ ಮಾಡ್ರ. ಒಳ್ಳೆ ಕ್ಯಾಚ್, ಒಳ್ಳೆ ಕ್ಯಾಚ್, ಒಳ್ಳೆ ಕ್ಯಾಚ್. ಹದಿನೈದು ಅಂಕಗಳು ಜೆ ಕೆ ಬಾಯ್ಸ್, ಹದಿನೆಂಟು ಅಂಕಗಳು ಮರಳಿ ಬಾಯ್ಸ್. ಮತ್ತೆ ಗಜ, ಮತ್ತೆ ಗಜ, ಸಂದೀಪ್ ಗಜ, ಪುಷ್ಪ ಟೂ, ನಮ್ಮ ಪುಷ್ಪರಾಜ್ ಅವರ ಎರಡನೇ ತಮ್ಮ ಪುಷ್ಪ ಟೂ ಇದು. ಅವ್ರು ಯಾವ ಅಂಕಲ್ ಹೋಗಿದ್ದಾರೆ ಇವಾಗ? ಮತ್ತೆ ಜೆರ್ಸಿ ನಂಬರ್ ಸೆವೆಂಟೀನ್. ಕಾದು ನೋಡ್ಬೇಕಾಗ್ಯದ ಇವ್ರು ಯಾವ ರೀತಿ ಪ್ರಯತ್ನ ಮಾಡ್ತಾರಂತ ಹೇಳಿ. ನೋಡೋಣ ಯಾವ ರೀತಿ ಇದು ಮಾಡ್ತಾರಂತ, ಯಾರು ಗೆಲ್ತಾರ. ರೋಚಕ ಪಂದ್ಯ ಇದು. ಆಕ್ಚುಲಿ ಇಷ್ಟೊತ್ತವರೆಗೂ ಯಾವುದೇ ಈ ರೀತಿ ಪೈಪೋಟಿ ನೋಡಿರೋ ತಂಡಗಳು ಇರ್ಲಿಕ್ಕಿಲ್ಲ. ಜೆರ್ಸಿ ನಂಬರ್ ಸೆವೆಂಟೀನ್ ಇಂದ ಮರಳಿ ತಂಡ ಆಟಗಾರನಿಂದ ಒಳ್ಳೆಯ ಆಟಗಾರರು ಒಳ್ಳೆಯ ಪ್ರಯತ್ನ ಮಾಡಿದ್ರು, ಆದ್ರೂ ಸಹ ವಿಫಲ ಇದೆ ತಮ್ಮ ಪಾಯಿಂಟ್ ನಲ್ಲಿ. ಸೂಪರ್ ಟ್ಯಾಕಲ್ ಆನ್ ಇವಾಗ, ಸೂಪರ್ ಟ್ಯಾಕಲ್ ಆನ್ ಇವಾಗ, ಸೂಪರ್ ಟ್ಯಾಕಲ್ ಆನ್ ಇವಾಗ. ಮತ್ತೆ ಅಂಕವನ್ನು ಒಂದು ಅಂಕಗಳ ಲೀಡಲ್ಲಿದ್ದಾರೆ ಯಾರು ನಮ್ಮ ಮರಳಿ ತಂಡದವರು. ಕಾದು ನೋಡ್ಬೇಕಾಗಿದ್ದು, ಇನ್ನು ಕಾದು ನೋಡ್ಬೇಕಾಗ್ಯದ ಜೆ ಕೆ ಬಾಯ್ಸ್ ಅವರು ಯಾವ ರೀತಿ ಶಬಾಷ್ ಅಂಕವನ್ನು ಯಾವ ರೀತಿ ಅಂತ ಹೇಳಿ. ಶಬಾಷ್. ಕೊನೆಯ ಹಂತದಲ್ಲಿ ಕೊನೆಯ ಹಂತದಲ್ಲಿ ಜಾoತಾಪುರ ತಂಡದವರು ಒಂದು ಅಂಕದಿಂದ ಜಯ ಸಾಧಿಸಿ ಜೆ ಕೆ ಬಾಯ್ಸ್ ಅವರು ಕೊನೆಯ ಹಂತದಲ್ಲಿ ತಮ್ಮ ಪ್ರತಿದಾಳಿಯ ಮೇಲೆ ಉತ್ತಮವಾದ ಸಾಧನೆ ಮಾಡಿ ಕೇಸಿ ತಮ್ಮ ಜಯವನ್ನು ಸಾಧಿಸಿದ್ದಾರೆ. ಆದ್ರೂ ಸಹ.